ಏನು ಹೇಳ್ತೀನಿ ಅಂತಂದರೆ, ಒಂದಿನ ಬಂದು ಪ್ರಾಕ್ಟಿಕಲ್ ಆಗಿ ಮಾಡಬೇಕು ಅಲ್ವಾ? ಮಾಡ್ತಾ ಇರೋ ಪುಣ್ಯಾತ್ಮ ನಮ್ಮ ಕೈಯಲ್ಲಾದ್ರೆ ಹೆಲ್ಪ್ ಮಾಡೋದು. ನಾನು ಮಾತು ಕೊಟ್ಟಿದ್ದೀನಿ, ನಾನು ಸುಮ್ಮನೆ ಸುಮ್ಮನೆ ಹೇಳ್ಬಿಟ್ಟು ಹೋಗೋನಲ್ಲ. ಬಿಗ್ ಬಾಸಿಂದ ಬಂದಿರತಕ್ಕಂಥ 2 ಲಕ್ಷ ರೂಪಾಯಿ ಹಣ ಅದರಲ್ಲಿ ಅವನು ಜನ ಸ್ನೇಹಿ ಯೋಗೇಶ್ ಮತ್ತು ಜನಧ್ವನಿ ಮಹೇಶ್ ಆಶ್ರಮಕ್ಕೆ ಕೊಟ್ಟರು. ತಂದೆ ತಾಯಿನ ಹೊರಗಡೆ ಹಾಕ್ತೀನಿ ಅಂದರೆ ನಮ್ಗೆ ಬದುಕೋ ಅರ್ಹತೆನೇ ಇಲ್ಲ.
ನಮ್ಮ ಪಾಲ್ಗೆ ಇವಾಗ ದೇವ್ರ ಅಂದ್ರೆ ಇವರೇ. ಜೈ ಜೈ. ಊಟ ಬರ್ಲಿ, ಊಟ ಬರ್ಲಿ. ಯಾರು ಊಟ ನೀರು ಇಲ್ದಿರ ರಸ್ತೆಯಲ್ಲಿ ಇರ್ತಾರೋ ಅಂಥವ್ರನ್ನ ಕರ್ಕೊಂಬಂದು ಸಾಕ್ತಿರೋ ಅಂಥದ್ದು. ಈ ಆಶ್ರಮದಲ್ಲಿರೋರೆಲ್ಲ ಡಬಲ್ ಗ್ರ್ಯಾಜುಯೇಟ್ ಮಾಡಿದವರು, ಓದ್ದವರು, ವಿದ್ಯಾವಂತರು, ಇವರೆಲ್ಲ ಚೆನ್ನಾಗಿದ್ದವ್ರೆ. ಚೆನ್ನಾಗಿ ಬಾಳಿ ಬದುಕಿರೋರೇ ಇವತ್ತು ಅನಾಥರಾಗಿ ಅನಾಥಾಶ್ರಮದಲ್ಲಿದ್ದಾರೆ.
ಓಕೆ.
ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ಗಣೇಶನ ಹಬ್ಬ ಬಂದರೆ ಅದೇ ಪ್ರಸಾದನ 3 ಜನನೂ ತಿಂತಾರೆ.
ಹ್ಞೂ ಹ್ಞೂ
ಈದ್ ಮಿಲಾದ್ ಬಂದರೆ ಅದೇ ಬಿರಿಯಾನಿನ ಎಲ್ಲ ತಿಂತಾರೆ.
ಹ್ಞೂ ಹ್ಞೂ
ನಮ್ಮ ಕ್ರಿಶ್ಚಿಯನ್ಸ್ ಅವ್ರು ಏನೇ ಹಬ್ಬ ಮಾಡ್ರೋ ಅವರು ಪ್ರಸಾದ ತಂದು ಕೊಡ್ತಾರೆ. ಸೊ ಎಲ್ಲರೂ ಇಲ್ಲಿರೋ ಪ್ರತಿಯೊಬ್ಬರು ನಿಮಗೋಸ್ಕರ ಬೆಳಿಗ್ಗೆಯಿಂದ ಕಾಯ್ತಾ ಇರೋದು.
ಓಕೆ, ನಿಮ್ಮ ಹುಡುಗ ಒಂದು ಮಾತು ಹೇಳಿದ, ಏನೋ ಆ್ಯಂಬುಲೆನ್ಸ್ ಏನೋ ಅಲ್ವಾ?
ಹೌದಣ್ಣ.
ನನ್ನ ಕಡೆಯಿಂದ, ನಮ್ಮ ಸ್ನೇಹಿತರ ಕಡೆಯಿಂದ ಆಂಬುಲೆನ್ಸ್ ನಾನು ಮಾಡ್ತೀನಿ.
ಹಳ್ಳಿಕಾರ್ಗೆ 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 ತುಂಬ thanks ಅಣ್ಣ, ತುಂಬ thanks ಅಣ್ಣ.
ಓಕೆ.
ನಮ್ಮ ಆಶ್ರಮಕ್ಕೆ ಒಂದು ನಿಮಿಷ ಎಲ್ಲರೂ ಕೇಳಿಸ್ಕೊಂಬಿಡ್ರಿ. ಇಷ್ಟು ದಿವಸದಿಂದ ಎಲ್ಲ ಕಡೆನೂ ವಿಡಿಯೋಗಳು ವೈರಲ್ ಮಾಡಿದ್ರಿ. ನಮ್ಮ ಆಶ್ರಮಕ್ಕೆ ಆಂಬುಲೆನ್ಸ್ ಇಲ್ಲ, ತುಂಬಾ ಜನಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಮೊನ್ನೆ ನಿಮ್ಗೆಲ್ರಿಗೂ ಗೊತ್ತಿದ್ದಂಗೆ 4 ಗಂಟೆ ರಾತ್ರಿಯಲ್ಲಿ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಆಂಬುಲೆನ್ಸ್ ಇಲ್ದಿರನೆ ರೋಡಲ್ಲಿ ತೀರೋದು ಗೊತ್ತಲ್ವಾ ಅಣ್ಣ. ಇವತ್ತು ಕೂಡ ಇನ್ನು 2 ದಿವಸ ಬಿಟ್ಟರೆ ಒಬ್ರು ಡೆತ್ ಆಗೋ ಥರ ಇದಾರಣ್ಣ. ನಮ್ಮ ಆಶ್ರಮ ಅಷ್ಟು ಬಡತನದಲ್ಲಿದೆ. ಇದು ಯಾವುದೇ ರೀತಿ ಇದು ನಮ್ಮ ಸ್ವಂತ ಜಾಗ ಅಣ್ಣ, ಓಕೆನಾ. ತುಂಬಾ ಜನ ಆಶ್ರಮ ಅಂದ ತಕ್ಷಣ ಅದು ಇದು ಅಂತ ತಪ್ಪು ತಿಳ್ಕೊಂತಾರೆ. ಸೊ ಈ ಜಾಗದಲ್ಲಿ ನಮ್ಮ ಮನೆ ಇತ್ತು, ಆ ಮನೆನ ಕಿತ್ತಾಕಿ ಆಶ್ರಮ ಮಾಡಿರೋದು. ಏನು ಕಿತ್ತಾಕಿ ಆಶ್ರಮ ಮಾಡಿರೋದಂತ ಅಂದ್ರೆ, ಇವತ್ತಲ್ಲ ನಾಳೆ ನಾನು ಸಾಯ್ಬೇಕು, ಇಲ್ಲಿರೋ ಪ್ರತಿಯೊಬ್ರು ಸಾಯ್ಬೇಕು. ನಾವು ಹೋಗ್ಬೇಕಾದ್ರೆ ನಮ್ಮ ಮೇಲೆ ಚಿಲ್ಲರೆ ಕಾಸನ್ನ ಎಸೆದಣ. ಸೊ ಇರೋ ಅಷ್ಟು ದಿವಸ ಇನ್ನೊಬ್ರಿಗೆ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗ್ಬೇಕಣ್ಣ. ಸೊ ಅದಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದು ಅಲ್ಲಿ ಫೋಟೋ ಹಾಕಿದ್ದೀರಿ, ಬಂದಿದ ತಕ್ಷಣ ಎಲ್ಲರೂ ಕೈ ಮುಕ್ಕೊಂಬರ್ಲಿ ಅಂತ ಹೇಳಿ. ಓಕೆನಾ ಅಣ್ಣ? ದೇವ್ರು ಒಳ್ಳೇದು ಮಾಡಲಿ. ಯಾರ್ಯಾರು ನೋಡ್ತಾ ಇದ್ದೀರೋ, ಇವತ್ತು ನಮ್ಮ ಅಣ್ಣವರು ನಮ್ಮ ಆಶ್ರಮಕ್ಕೆ ಆಂಬುಲೆನ್ಸ್ ಆದಷ್ಟು ಬೇಗ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ನಮ್ಮ ಕರ್ನಾಟಕ ಜನತೆಗೆ ಧನ್ಯವಾದಗಳು ಹೇಳ್ತೀನಿ. ತುಂಬ ವಿಡಿಯೋಗಳನ್ನ ಶೇರ್ ಮಾಡಿ ಇವತ್ತು ನಮ್ಮ ಅಣ್ಣವರು ಆಂಬುಲೆನ್ಸ್ ಕೊಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ನಮ್ಮ ಪಾಲ್ಗೆ ಇವಾಗ ದೇವ್ರು ಅಂದ್ರೆ ಇವರೇ. ಸೊ ಎಲ್ರಿಗೂ ಧನ್ಯವಾದಗಳು. ಜೈ ಜೈ ಜೈ.
ಅವ್ರ ಅಜ್ಜಿ ಇದ್ರಲ್ಲ ಇಲ್ಲೇ
ಹಾಂ, ಬರ್ತಾರೆ ಬರ್ತಾರೆ. ಅಜ್ಜಿ ಕರ್ಕೊಂಬರ್ರಿ, ಅಜ್ಜಿ ಕರ್ಕೊಂಬರ್ರಿ.
ಇಲ್ಲ, ಹೋಗೋಣ ಹೋಗೋಣ ಬನ್ನಿ ಅಲ್ಲಿ ಮಲಗಿದಾರಾ?
ಹಾಂ, ಅಣ್ಣ, ಇವ್ರು ನೋಡ್ಬೋದು ನೀವು, ಇವ್ರಿಗೆ ಸ್ಟ್ರೋಕ್ ಆಗಿದೆ.
ಓಕೆ.
ಇವ್ರಿಗೆ ಸ್ಟ್ರೋಕ್ ಆಗಿದೆ. ಇವ್ರಿಗೆ ಇವ್ರ ಜೀವನದಲ್ಲಿ ಆಸೆ ಏನು ಅಂತಂದರೆ, ಒಂದು ದಿವಸನಾದರೂ ನಾನು ಎದ್ದು ಓಡಾಡಬೇಕು. ಬಂದಾಗೆಲ್ಲ ಕಾಲು ಮುಗಿತಾರೆ, ಬಟ್ ತುಂಬ ಕಷ್ಟ ಇದೆ ಅಣ್ಣ ಅವ್ರಿಗೆ. ಇಲ್ಲಿ ನೋಡ್ತಿರ್ಬೋದು, ಇವ್ರಿಗೆ ಎದ್ದು ಓಡಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಎರಡು ಕಾಲು ಇಲ್ಲ. ಅಜ್ಜಿ, ಆಂಬುಲೆನ್ಸ್ ಹೇಳ್ತಿದ್ದಲ್ಲ, ಕೊಡಿಸ್ತಾರಂತೆ ಅಣ್ಣವರು. ಇವರೇ ಅಣ್ಣವರು. ಇಲ್ಲಿ ಇಲ್ಲಿ ಇಲ್ಲಿದ್ದಾರೆ, ಇಲ್ಲಿದ್ದಾರೆ ನೋಡಿ ಇಲ್ಲಿ.
ಕೊಡಿಸ್ಲಪ್ಪ, ನಾನೇನು ಬೇಡ ಅನ್ನಲ್ಲ. ಅಲ್ಲ, ನಾನೇನು ಬೇಡ ಅನ್ನಲ್ಲಪ್ಪ ಸ್ವಾಮಿ, ನನಗೂ ಬೇಕಾಗಿದ್ದದ್ದೇ. ಏನೋ ನೀನು ನಿನ್ನ ಹೆಂಡ್ತಿ ಅದ್ರ ಕೂತ್ಕೊಂಡು ಆನಂದವಾಗಿ ಓಡಾಡಬೇಕು ಅಂತಲೇ ನನ್ನ ಆಸೆ,
ಅಲ್ಲ ಅಲ್ಲ.
ನಾವು ಓಡಾಡಕ್ಕಲ್ಲಮ್ಮ, ಆಂಬುಲೆನ್ಸ್ ಅಂದ್ರೆ.
ಗೊತ್ತಾ? ಎಲ್ಲರಿಗೂ,
ಹಾ, ಈ ಅಜ್ಜಿಗೆ ಅಣ್ಣ ಒಂದು ಆಸೆ
ನೀನು ನಿನ್ನ ಹೆಂಡ್ತಿಗೆಲ್ಲ
ಹಾಂ, ನಿನ್ನ ಮದುವೆ ಆಗಿಲ್ಲ ಇನ್ನ?
ಇತ್ತು, ನಾನು ಮದುವೆ ಆಗ್ಬೇಕು ಅಂತೇಳಿ. ಬರೋಕೆ ಈಗ 2 ತಿಂಗಳಾಯ್ತಣ್ಣ ಆಗಿ.
ಆಗಿದೆಯಾ?
ಏನೋ ನೀನೇ ಅಲ್ಲ, ನಿಮ್ಮ ಮನೆಯವ್ರು ಎಲ್ಲರೂ ಓಡಾಡಲಿ ಅಂತಲೇ ನಂಗೆ ಸಂತೋಷ.
ಸರಿ ಅಜ್ಜ, ಅಣ್ಣಂಗೆ ಆಶೀರ್ವಾದ ಮಾಡು, ಅಣ್ಣಂಗೆ ಆಶೀರ್ವಾದ ಮಾಡು,
ಹ್ಞೂ
ಆಶೀರ್ವಾದ ಮಾಡಮ್ಮ, ಒಳ್ಳೇದಾಗ್ಲಿ ಅಂತೇಳಿ.
ಒಳ್ಳೇದಾಗ್ಲಪ್ಪ. ಕೊಡಿಸು. ಏನೋ ನನ್ನ ಹೆಸ್ರು ಬೇಡ, ಏನೋ ನನ್ನ ಹೆಸ್ರೇನು ಬೇಡ, ಆಯಪ್ಪನ ಹೆಸ್ರಿನಾಗೇನೋ ಕೊಟ್ಬಿಡು.
ಹ್ಞೂ. ಏನು ಇತ್ನ ಹೆಸರು?
ಹಾಂ,
ಇತ್ನ ಹೆಸರೇನು?
ಹೇಮಂತಣ್ಣ.
ಅಣ್ಣಲ್ಲ, ಮಗ ಮಗ ಅಣ್ಣ, ಹಂಗೆ ಇಲ್ಲೊಬ್ರು.
ಹೇಮಂತು ನನ್ನ ಮೊಮ್ಮಗನೇ, ನಂಗೆ ಗೊತ್ತು.
ಹಾಂ,
ಹೇಮಂತು ಹೆಸ್ರು ಕೇಳಿದ್ದಕ್ಕೆ ಹೇಳಿದ್ದೀನಿ.
ಓಕೆ ಓಕೆ.
ಆಯ್ತು ಆಯ್ತು ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಊಟಕ್ಕೆ ಲೇಟ್ ಆಗ್ಬಿಡುತ್ತೆ ಅಣ್ಣ.
ಏನಪ್ಪ ಈಗ ಈ ನನಗೆ ಮಾತ್ರ ತೊಂದರೆ ಏನು ಇಟ್ಕೋಬೇಡ್ರಪ್ಪ.
ಅಣ್ಣ, ಇವರು ಕಲಾವತಿ ಅಕ್ಕ ಅಂತ ಹೇಳಿ.
ಹಾಂ, ಆಯ್ತು ಆಯ್ತು ಆಯ್ತು. ಓಕೆ.
ಅಣ್ಣ, ಕಲಾವತಿ ಅಕ್ಕ ಅಂತ ಹೇಳಿ ನೀವು ನೋಡ್ಬೋದು, ಹಾಡುಗಳು ಹೇಳ್ತಾ ಇರ್ತಾರೆ.
ಹೌದಾ? ಹ್ಞೂ.
ನೀವು ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ಅಮ್ಮ, ಅಣ್ಣಂಗೋಸ್ಕರ ಒಂದು ಹಾಡು,
ಹಾಂ,
ಹಾಂ,
ಒಂದೇ ಒಂದು ಅಣ್ಣ, ಖುಷಿಯಾಗಿರುತ್ತೆ.
ಹಾಡು ಹೇಳ್ಬೇಕಾ?
ಅವ್ರಿಗೆ ಓಡಾಡೋಕ್ಕಾಗಲ್ಲ ಅಣ್ಣ, ಎರಡು ಕಾಲನ್ನು ಕೂಡ ಅಷ್ಟೇ, ಎರಡು ಕಾಲು ಅಷ್ಟೇ ಓಡಾಡೋಕ್ಕಾಗಲ್ಲ.
ಹೌದಾ? ಏಕೆ?
ಅವ್ರಿಗೆ ಏನೋ ಅವ್ರ ಮನೆ ಪ್ರಾಬ್ಲಮ್, ಅವ್ರು ಏನೋ ಮಾಡಿಸಿದ್ರಂತೆ.
ಹ್ಞೂ
ಸೊ ಅವರು ತಿರ್ಗಾ ಮನೆಗೆ ನನ್ನ ಮಕ್ಕಳು ನೋಡ್ಬೇಕಂತ ಹೋಗಿದ್ರು ಅವರು.
ಹ್ಞೂ.
ಆದರೆ ಅವ್ರ ಗಂಡ ಅವ್ರನ್ನ ಓಡ್ಬಿಟ್ಟು ತಿರ್ಗಾ ರೋಡ್ಗೆ ತೊಗೊಂಬಂದು ಬಿಟ್ಬಿಟ್ಟಿದ್ದಾರೆ.
ಅಲ್ಲಿ ಇಂಥ ಜಾಗ ಸಿಕ್ಕಿನೂ ಮತ್ತೆ ಮನೆಗೆ ಹೋಗಿದ್ದೀರ, ನಿಮ್ಮನ್ನೇನು ಅನ್ಬೇಕು?
ಮಕ್ಕಳು ನೋಡ್ಬೇಕನ್ನಿಸ್ತಪ್ಪ, ಅದಕ್ಕೆ ಹೋಗಿದ್ದೆ.
ಮಕ್ಳು ಬಂದಿದ್ರಾ?
ಹ್ಞೂ, ಬಂದು ಕರ್ಕೊಂಡೋಗಿದ್ರು.
ಅಲ್ಲ, ಇವಾಗ ಬರ್ತಾರಾ ಇಲ್ಲಿಗೆ
ಇಲ್ಲ, ಫೋನ್ ಮಾಡಿದ್ರೆ ಮಾತಾಡ್ಬೋದು ಅಷ್ಟೇ.
ಮಕ್ಕಳು?
ಬಟ್ ಇವ್ರನ್ನ ಸೇರ್ಸ್ಕೊಂತಾರಂತ ಇವ್ರ ಆಸೆಯಿಂದ ಹೋದ್ರು ಮನೆಗೆ. ಬಟ್ ಇವ್ರ ಯಜಮಾನ್ರು ತಿರ್ಗಾ ಹೊಡೆದು ರೋಡ್ಗೆ ಹಾಕೋದು.
ಯಾವ ಊರು ನಿಮ್ಮದು?
ದೊಡ್ಡಬಳ್ಳಾಪುರ ಆಚೆ ನಿಂಗನಹಳ್ಳಿಯಪ್ಪ, ಕೋಡಹಳ್ಳಿ ಕೊಂಡಘಟ್ಟ ಸೈಡ್.
ದೊಡ್ಡಬಳ್ಳಾಪುರದ ಹತ್ರ?
ಆಚೆ ನಿಂಗನಹಳ್ಳಿ, ಕೋಡಹಳ್ಳಿ ಕೊಂಡಘಟ್ಟ ಸೈಡು.
ಹಾಂ, ಕೊನಘಟ್ಟ.
ಹಾಂ, ಕೊಂಡಘಟ್ಟಕ್ಕಿಂತ ಮುಂಚೆ.
ಎಲ್ಲ ನಮ್ಮವ್ರು ಅವ್ರು ಹೇಳಮ್ಮ, ಅಲ್ಲೇ ಪಕ್ಕದಾಗ ಯಾವ ಊರು?
ಹಾಂ, ನಿಂಗನಹಳ್ಳಿ.
ನಿಂಗನಹಳ್ಳಿ.
ಹ್ಞೂ.
ಬೇಕಾದರೆ ಅದು ವ್ಯವಸ್ಥೆ ಮಾಡೋದು ನೋಡ್ರಿ, ಅಲ್ಲೆಲ್ಲ ನಮ್ಮವ್ರು.
ಅಣ್ಣ ಅವ್ರು ಹೇಳ್ತಿದ್ದಾರೆ ಸ್ವಲ್ಪ ಖರ್ಚು ಮಾಡಿದ್ರೆ ಓಡಾಡ್ಬೋದು ನಾನು ಅಂತೇಳಿ. ಅವ್ರಿಗೊಂದು ಕೊನೆ ಆಸೆ ಅಣ್ಣ.
ಅಲ್ಲ, ಅದು ಅವರು ಇದು ಅದು ಇವಾಗ ನೋಡೋಣ, ಕಾಯಿಲೆ ಹೇಳಿ ಕೇಳಿ ಬರಲ್ಲ.
ಹ್ಞೂ ಹ್ಞೂ
ಒಂದು ಆ ಯಮ್ಮನ ಇವಾಗ ಎರಡು ಮಕ್ಳಿಗೆ ಜನನ ಕೊಟ್ಟವಳಂದ್ರೆ ಆ ಯಮ್ಮನ ದೇವ್ರ ಸಮಾನ.
ಹ್ಞೂ ಹ್ಞೂ
ಅವ್ರ ಗಂಡನ ಇದೇನು ಅಲ್ಲೆಲ್ಲ ಜಮೀನುಗಳೆಲ್ಲ ಒಳ್ಳೆ ರೇಟ್ ಐತಲ್ಲ.
ಆಯ್ತಪ್ಪ, ಆದರೆ ಅವ್ರು ನನ್ನ ಅದ್ಯಾರನ್ನೋ ಇಟ್ಕೊಂಡು ನನ್ನ ಹೊಡೆದೇ ಓಡಿಸ್ಬಿಡ್ತಾರೆ.
ಹಾಂ ಹಾಂ ಅಲ್ವಾ? ಇವಾಗ ಕೇಸ್ ಹಾಕ್ತೀಯಾ?
ಹಾಂ, ಅವ್ರು ನೋಡಿದ್ರೆ ಪಾಪ.
ಕೇಸ್ ಹಾಕ್ತೀಯಾ? ಹಾಂ ನೋಡಿ,
ತನ್ನ ಗಂಡನಿಗೆ ಒಂದು ಸ್ಟ್ರೋಕ್ ಆದರೂ ಈಗ ಒಪ್ಕೊಂತಿಲ್ಲ, ಕರ್ಕೊಂಬಂದು ರೋಡಲ್ಲಿ ಬಿಟ್ಟು ಹೋಗ್ಬಿಡ್ತಾರಣ್ಣ.
ಇವಾಗ ಅವ್ರ ಮನೆಯವರೇ ತಂದುಬಿಟ್ಟಿರೋದಾ?
ಇಲ್ಲ ಇಲ್ಲ ಅಣ್ಣ, ಈ ಆಶ್ರಮದಲ್ಲಿ ಅಪ್ಪ ಅಮ್ಮನ ಕರ್ಕೊಂಬಂದು ಸೇರ್ಸಂಗಿಲ್ಲ.
ಹ್ಞೂ
ಇದೇನಿದ್ರು ಹಸಿದವರಿಗೆ ಅನ್ನ ಹಾಕ್ಬೇಕು, ನನ್ನ ಉದ್ದೇಶ ಅಷ್ಟೇ, ಇಷ್ಟೇ ಅಣ್ಣ ಇರೋದು. ಇವತ್ತೆಲ್ಲ ನಾನು ಸಾಯ್ತೀನಿ, ಕರ್ನಾಟಕ ಹಸಿವು ಮುಕ್ತ ಆಗಬೇಕು. ಯಾವ ಥರ ಅಂತಂದರೆ ನನ್ನ ಸಂಪಾದನೆ ಅನ್ನೋದು ಏನಿಲ್ಲ. ಈಗ ಒಂದು 2-3 ಕ್ಯಾಮ್ರಾ ಐತೆ, ಅದ್ರ ಬಾಡಿಗೆ ಬರ್ತದೆ, ಅದ್ರಾಗ ನನ್ನ ಜೀವನ ನಡೀತೈತೆ. ಬಟ್ ಈ ಆಶ್ರಮದಲ್ಲಿ ನಮ್ಮ ತಂದೆದು ಈ ಜಾಗ, ನಾನು ಸತ್ರು ಕೂಡ ಈ ಜಾಗದಲ್ಲಿ ಈ ಆಶ್ರಮ ನಡಿಬೇಕು ಅಂತೇಳಿ ಈ ಟ್ರಸ್ಟ್ ಮಾಡಿಸಿದ್ದೀನಿ ಅಣ್ಣ.
ಹ್ಞೂ
ಇವತ್ತು ನೀವು ಆಯ್ತು ಅಣ್ಣ, ಒಂದೇ ಒಂದು ಮಾತು, ನೀವು ಯಾವಾಗೂ ಮೊನ್ನೆ ಹೇಳ್ತಿದ್ರಿ ಕರ್ಮ, ಅದು ನನಗೆ ತುಂಬ ತಲೆಗೆ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದು ಕ್ವಶನ್ ಇತ್ತು, ಬೇಜಾರು ಮಾಡ್ಕೊಬೇಡ್ರಿ ಅಣ್ಣ, ಒಂದೇ ಒಂದು ಕ್ವಶನು.
ಫಸ್ಟ್ ಊಟ ಹಾಕ್ಬಿಡ್ರಿ ಅವ್ರಕ ಅವರು. ಹಾಂ ಹ್ಞೂ
ಇವತ್ತು ಒಳ್ಳೆ ಕೆಲಸ ಮಾಡೋರ್ಗೆ ಒಳ್ಳೇದಾಗುತ್ತೆ ಅನ್ನೋದು ಸತ್ಯ ಅಣ್ಣ, ನೀವು ಹೇಳಿತಲ್ವಾ?
ಹೌದು,
ಹಾಂ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ, ಕರ್ಮ ಅನ್ನೋದೈತೆ, ಅವ್ನು ಏನು ಮಾಡ್ತಾನೋ ಅದನ್ನು ಅವ್ನು ಅನ್ಭೋಗಿಸ್ಬೇಕು ಅಂತ ನೀವು ಹೇಳಿತ್ತು.
100ಕ್ಕೆ 100.
ನಾನು ನನಗೆ ಈ ಆಶ್ರಮ ಮಾಡಿದ್ದಾದ್ಮೇಲೆ ಅದು ಸುಳ್ಳು ಅನ್ನಿಸ್ತದೆ.
ಯಾಕೆ?
ಇವತ್ತು ತಾಯಿ ಗರ್ಭದಿಂದ ಒಂದು ಮಗು ಈಚೆ ಬರಬೇಕಾದ್ರೆ ಆ ಮಗು ಅಂಗವಿಕಲವಾಗಿ ಹುಡ್ತೈತೆ, ಆ ಮಗು ಏನು ಕರ್ಮ ಮಾಡಿತ್ತು.
ಹ್ಞೂ
ಸೆಕೆಂಡ್ ಒನ್ನು, ಆ ಮಗುಗೆ ಕ್ಯಾನ್ಸರ್ ಇದೆ.
ಒಂದು ನಿಮಿಷ ನಾನು ಹೇಳ್ತೀನಿ ಕೇಳ್ರಿ. ನಿಮ್ಮ ನಿಮ್ಮ ಕರ್ಮಾನುಸಾರನೇ ನೀವು ಏನಾಗಿ ಹುಟ್ಟೋದು ಅಂತ ಬರೋದು.
ಹ್ಞೂ ಹ್ಞೂ
ಇವಾಗ ಯಾಕೆ ಹೇಳ್ತೀನಿ ಅಂತಂದರೆ, ಒಬ್ಬನು ಹುಟ್ಟಿದ ತಕ್ಷಣನೇ ಚಿನ್ನದ ತಟ್ಟೆನಲ್ಲಿ ಹುಟ್ಟುತ್ತಾನೆ, ಚಿನ್ನದ ತಟ್ಟೆನಲ್ಲಿ ತಿನ್ನಕ್ಕೆ ಬರ್ತಾನೆ.
ಹ್ಞೂ ಹ್ಞೂ
ಅವನ ಕರ್ಮ ಹೋದ ಜನ್ಮದಲ್ಲಿ ಏನು ಮಾಡವನ ಅದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳ್ತೀನಿ ಅಂತಂದರೆ, ಕುದುರೆ ಓಡ್ತೈತೆ ಅಂದ್ಬಿಟ್ಟು ಕತ್ತೆ ಎಗ್ರಿ ಎಗ್ರಿ ಒದಿತಂತೆ.
ಹ್ಞೂ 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 ಎಗ್ರೆಗೆ ಓದುತ್ತಂತೆ.
ಏನು ಮಾಡ್ತದೆ? ಏನು ಪ್ರಯೋಜನ?
ಹ್ಞೂ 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 ಹ್ಞೂ
ಅದು ಕುದುರೆ, ಇದು ಕತ್ತೆ. ಯಾವ್ದು ಕುದುರೆ? ಓಡ್ತಾ ಇರೋದು ಕುದುರೆ. ನನಗೂ ನಾಲ್ಕು ಕಾಲು ಐತೆ, ನನಗೂ ಅದೇ ಬಾಲ ಐತೆ, ನನಗೂ ಅದೇ ತಲೆ ಐತೆ, ನಾನು ಯಾಕೆ ಓಡ್ತಾ ಇಲ್ಲ ಅಂತ ಎಗ್ರಿ ಎಗ್ರಿ ಒದ್ರೆ ಯಾರು ಹೋಗೋದು?
ಹ್ಞೂ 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 ಹಾಂ ಹಾಂ ಹಾಂ
ಯಾರು ಹೋಗೋದು?
ಕತ್ತೆ
ಇಷ್ಟೇ ಉತ್ತರ ಸಿಗ್ತಾ?
ಅಲ್ಲ, ನಾನು ಕೇಳಬೇಕು.
ಇನ್ನ ಬೇರೆ ಲೇಟ್ ಆಗೋಯ್ತು, ದಯವಿಟ್ಟು ಕ್ಷಮೆ ಇರಲಿ.
ತೊಳಿ.
ಇಲ್ಲ ಇಲ್ಲ, ನಾನು ವ್ಯವಸ್ಥೆ ಮಾಡ್ತೀನಿ.
ನಾವು
ನಾನು
ಊಟ ಬಡ್ಸಿರೋದು ಇದ್ಕೊಡ್ರಪ್ಪ. ಬಕೆಟ್ ಬಕೆಟ್ ಕೊಡ್ರಿ, ಬಕೆಟ್ ಕೊಡ್ರಿ, ಬಕೆಟ್ ಕೊಡ್ರಿ.
ఏమమ్మా మీ పేరు? తెలుగునా కన్నడనా?
ಬಸವರಾಜ್ ಬೇಗ
ಕರೆಕ್ಟ್గా టీచర్ ಕವಿತಾನಾ? ಓಕೆ ಓಕೆ ಅಮ್ಮ.
ನೀರು ಕೊಡ್ರಪ್ಪ ಒಬ್ರು.
ಎಷ್ಟು ಜನ ಇದ್ದಾರಮ್ಮ ಇಲ್ಲಿ?
ಟೋಟಲ್ 60 ಜನ ಇದ್ದಾರಣ್ಣ. ಈಗ ದೇವನಹಳ್ಳಿಯಲ್ಲಿ ಒಂದು ಮಾಡಿದ್ದೀವಿ ನಾವು.
ಹೌದಾ?
ಇಲ್ಲಿ ಜಾಗ ಸಾಲ್ತಿಲ್ಲ ಅಂತ ಹೇಳಿ ದೇವನಹಳ್ಳಿ.
ನಾನ್ ವೆಜ್ ಎಲ್ಲ ಕೊಡ್ತೀರಾ ಇಲ್ಲಿ?
ಹಾಂ, ಬೆಳೆ ಮಧ್ಯಾಹ್ನ ನೀವು ಬರ್ತೀರಂತ ನಾನ್ ವೆಜ್ ಮಾಡ್ತಿದ್ದೇನೆ.
ಸರಿ, ನಮ್ಮ ಕಡೆಯಿಂದ ಒಂದು ದಿನ ಊಟ ಮಾಡ್ತೀನಿ ನಾನು.
ಹಾಕಮ್ಮ.
ನಾವು ಹಂಗೆ ಸಾಂಬಾರು ಹಾಕೊಂಡ್ರಿ.
ಏನು ಹೇಳ್ತೀನಿ ಅಂತಂದರೆ, ಒಂದಿನ ಬಂದು ಪ್ರಾಕ್ಟಿಕಲ್ ಆಗಿ ಮಾಡಬೇಕು ಅಲ್ವಾ? ಇವಾಗ ಒಂದಿನದ ಊಟ, ಒಂದು ಹೊತ್ತದ ಊಟ ಮಾಡೋಕ್ಕೆ ಕಷ್ಟ ಆಗ್ತದೆ, ಹೌದಾ ಇಲ್ಲ? ಒಂದು ಹೊತ್ತದು ಅರ್ಥ ಮಾಡ್ರಿ, 50ನಿಕ 100 ಜನಕ್ಕೆ ಒಂದು ಹೊತ್ತದ ಊಟ ಅಲ್ವಾ? ಮಾಡ್ತಾ ಇರೋ ಪುಣ್ಯಾತ್ಮ ನಮ್ಮ ಕೈಯಲ್ಲಾದ್ರೆ ಹೆಲ್ಪ್ ಮಾಡೋಣ, ನಂದಷ್ಟೇ ಅಣ್ಣ. ಇವತ್ತು ಏನು ಮಾತು ಕೊಟ್ಟಿದ್ದೀನಿ ನಾನು ಸುಮ್ಮ ಸುಮ್ಮನೆ ಹೇಳ್ಬಿಟ್ಟು ಹೋಗೋಣಲ್ಲ, ಅರ್ಥ ಆಯ್ತಾ? ವೀಡಿಯೋಕ್ಕೋಸ್ಕರ ಬಂದು ಮಾಡಿಬಿಟ್ಟು ಹೋದ್ರೆ ನಾಳೆ ದಿನ ತಿರ್ಗಾ ನನ್ನ ಮನೆ ಹತ್ರಕ್ಕೆ ಬಂದವರು ಅದೇ ಗೌರವ ಇರಬೇಕು. ಬಿಗ್ ಬಾಸಿಂದ ಬಂದಿರತಕ್ಕಂಥ 2 ಲಕ್ಷ ರೂಪಾಯಿ ಹಣ, ಅದರಲ್ಲಿ 60,000 ಇಟ್ಕೊಂಡು ಕೊಟ್ಟಿರೋದು ನಾನು. ಅದನ್ನು ಒಂದೊಂದು ಲಕ್ಷ ನಾನು ಜನ ಸ್ನೇಹಿ ಯೋಗೇಶ್ ಮತ್ತು ಜನಧ್ವನಿ ಮಹೇಶ್ ಅವ್ರ ಆಶ್ರಮಕ್ಕೆ ಕೊಟ್ಟಿರೋದು, ಆಯಿತಾ? ಇನ್ನು ನಮ್ಮ ಸ್ನೇಹಿತರವ್ರೆ, ನಿಮಗೇನೋ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಬಂದು ನಮ್ಮ ಮನೆ ಹತ್ರನೇ ತಗೊಂಡು ಬನ್ನಿ.
ಹೌದಣ್ಣ.
ನಾನು ಈಗ ಮಣ್ಣು ಕುಲದಲ್ಲಿ ಏನಾದರೂ ನಾವು ಮನುಷ್ಯರು ಅಂತ ಅನ್ಸ್ಕೊಬೇಕಾದ್ರೆ ನಮ್ಮ ತಂದೆ ತಾಯಿನ ಹೊರಗಡೆ ಹಾಕಿದ್ದೀರಿ ಅಂದರೆ ನಮ್ಗೆ ಬದುಕೋ ಅರ್ಹತೆನೇ ಇಲ್ಲ. ಈ ಭೂಮಿ ತಾಯಿನ ತೋರಿಸಿರೋದು ನಮ್ಮ ತಂದೆ ತಾಯಿ. ಅವ್ರಿಗೆ ಇಟ್ಟಾಕೋ ಯೋಗ್ಯತೆ ಇಲ್ಲ ಅಂದಾಗ ನಾವು ಯಾವ ಯೋಗ್ಯತೆ ಇದೆ ನಾವು ಬದುಕಿರೋದಕ್ಕೆ ಪ್ರಪಂಚದ ಮೇಲೆ? ಹಾಂ, ಅದು ಬೇರೆ ದೇಶಗಳೆಲ್ಲ ಐತಂತೆ ಕಾನೂನು, ನಡಿ ರೋಡಲ್ಲಿ ಸುಡೋದು ಇಲ್ಲ ಉರ್ಲಾಕೋದು, ಆ ಥರ ಕಾನೂನು ಬರಬೇಕು ನಮ್ಮ ದೇಶದಲ್ಲಿ. ರೇಪಿಸ್ಟ್ಗಳನ್ನ ಇಂಥವ್ರನ್ನೆಲ್ಲ ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಏನೂ ಗೊತ್ತಿಲ್ಲದಿರೋ ಇರೋರು ಇರ್ತಕ್ಕಂಥವ್ರನ್ನ ಒಂದು ಹಾಳು ಮಾಡೋದು, ಮತ್ತು ತಂದೆ ತಾಯಿಗಳ ಆಶ್ರಯದಲ್ಲಿ ಬೆಳೆಯೋದು ವಯಸ್ಸು ಬರೋವರೆಗೂ, ಅದಾದಮೇಲೆ ಇದು ಮಾಡ್ತಾರಲ್ಲ, ಇಂಥವ್ರು ಬದುಕೋದಕ್ಕೆ ಅರ್ಹರೇ ಅಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಇದು ಗೌರ್ಮೆಂಟೇ ಎತ್ಕೊಬೇಕು ಈ ಮೆಜರ್. ಯಾಕೆ ಹೇಳ್ತೀನಿ ಅಂತಂದರೆ, ನಮ್ಮ ದೇಶ ಸಂಸ್ಕೃತಿ ಕಲಿಸಿರ್ತಕ್ಕಂಥ ದೇಶ ನಮ್ಮದು. ಇಡೀ ಎಲ್ಲ ವರ್ಲ್ಡ್ ಎತ್ಕೊಂಡ್ರೆ ಪ್ರಪ್ರಥಮವಾಗಿ ನಾಗರಿಕತೆ ಕಲ್ತಿರ್ತಕ್ಕಂಥ ದೇಶ ಭಾರತ.
ಹೌದೌದು ಹೌದು ಹೌದು.
ಇಂಥ ಭಾರತ ದೇಶದಲ್ಲಿ ಹುಟ್ಟಿ ಇವತ್ತು ನಾವು ನಮ್ಮ ಜೊತೆಯಲ್ಲಿ ಇಂಥ ಕಲ್ಪ್ರಿಟ್ಸ್ ಜೊತೆ ನಾವು ಬದುಕಬೇಕನ್ನೋದೇನೂ ಇಲ್ಲ. ಸುಟ್ಟಾಕ್ಬೇಕು, ಮನೆ ಸಮೇತ ಹೊಡೆದಾಕ್ಬೇಕು. ಯೋಗಿ ಆದಿತ್ಯನಾಥ್ ಅವ್ರು ಮಾಡಿದ್ರು ಗೊತ್ತಾ, ಯಾವ ಕಲ್ಪ್ರಿಟ್ ಇದು ಮಾಡ್ತಾನೋ ಅವ್ರ ಮನೆಯೇ ಹೊಡೆದಾಕೋದು, JCB ಎತ್ಕೊಂಡಂಗೆ ಈ ಥರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ನಿಗೆ ಗೊತ್ತಾಗಬೇಕದು. ಇವಾಗ ಏನು ಹೇಳ್ತೀನಿ ಅಂತಂದರೆ, ಒಂದು ಹೊತ್ತು ಊಟಕ್ಕೆ ಪ್ರಾಣ ಬಿಡೋರು ಅವ್ರೆ, ಅರ್ಥ ಮಾಡಿರಿ. ಇವತ್ತು ನೀವು ಇಷ್ಟು ಜನಕ್ಕೆ ತಂದು ಮಾಡ್ತಾಯಿರಿ, ಇವಾಗ ಯಾವುದೇ ಆಶ್ರಮ ಇರ್ಬೋದು, ನಾನು ಹೇಳೋದು ನನಗೆ ಗೊತ್ತಿರೋರ್ಗೆ ನಾನು ಮಾಡ್ತಾಯಿದ್ದೀನಿ, ಗೊತ್ತಿಲ್ಲದಿರೋರು ಇನ್ನೂ ಎಷ್ಟೋ ಜನ ಅವರೇ. ಎಲ್ರಿಗೂ ನಾನು ಒಂದೇ ಬಯಸೋದು, ಆ ಸ್ಥಳೀಕರು ಇರ್ಬೋದು, MLAಗಳಿರ್ಬೋದು, ಪಾಪಿ ದುಡ್ಡು ಪರರ ಪಾಲು ಮುಚ್ಚಿಕ್ಕಿದ್ದು ಯಾವತ್ತೂ ಅವ್ರು ತಿನ್ನೋಕ್ಕಾಗಲ್ಲ. 100 ರೂಪಾಯಿ ಸಂಪಾದನೆ ಮಾಡಿದ್ರೆ 100 ರೂಪಾಯಿ ತಿನ್ನೋಕ್ಕಾಗಲ್ಲ, ಆಗ್ತದಾ? ದಯವಿಟ್ಟು ಇಂಥ ಕಾರ್ಯಗಳು ಮಾಡಿ ಎಲ್ರಿಗೂ ಒಳ್ಳೇದು ಮಾಡಿರಿ ಅಂತ ನಾನು ಹೇಳ್ತೀನಿ. ಆಮೇಲೆ ವೃದ್ಧಾಶ್ರಮ ಬೇಕಾಗೇ ಇರಲಿಲ್ಲ, ಇವತ್ತು ಅದೊಂದು ಕಾನ್ಸೆಪ್ಟ್ ಮಾಡಿಬಿಟ್ರು. ತಂದೆ ತಾಯಿನ ಸಾಕೋಕ್ಕಾಗಿಲ್ಲ, 50,000 1 ಲಕ್ಷ ಕೊಟ್ಟು ಬಿಟ್ಬಿಡೋಣ ಅಂತ. ಯಾಕೆ ಬೇಕು? ತಂದೆ ತಾಯಿನ ಸಾಕೋಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಭೂಮಿ ಮೇಲೆ ಬದುಕೋಕ್ಕೆ ಕೂಡ ಅರ್ಹನಲ್ಲ, ನಿಜನಾನ? ಇದು ಏನು ಹೇಳ್ತೀನಿ ಅಂತಂದರೆ, ಒಬ್ಬರಿಂದ ಮಾಡೋದಲ್ಲ, ಯೂತ್ಸಿಂದ ಬರಬೇಕಿದು. ಯಾಕಂದರೆ ದೇಶ ಬದಲಾಗಬೇಕಂದ್ರೆ ಯೂತ್ಸಿಂದ ಮಾತ್ರನೇ ಸಾಧ್ಯ. ಸರಿ, ನಮ್ಮ ಕೈಯಲ್ಲಾಗಿದ್ದು ಇವತ್ತು ಏನು ಹೇಳಿದ್ದೀನೋ ಆ ಮಾತು ನಾನು ನಡ್ಕೊತೀನಿ.
ಆಯಿತಾ? ಬರೋಣ. ಓಕೆ, ಒಳ್ಳೆಯದು.
ಅಣ್ಣನ್ಗೆ.